ಅಮರ್ನಾಥ ಶಿವಲಿಂಗ ಕ್ಷೇತ್ರ ಮೇಲಿಂದ ಹೋಗೋದು ಆ್ಯಂಡ್ ಈ ಕಡೆಯಿಂದ ರಿಟರ್ನ್ ಬರೋದು.
ಶಿವಲಿಂಗ.
ಬರ್ತೇನಸ್ತಪಿ ಮಜಾ ಬತ್ತು. ಹೆಂಗ ಅನ್ಸುತ್ತಿತ್ತು ಫೀಲಿಂಗ್? ಹೆಂಗ ಅಲತ್ತಿ? <laughs> ನನಗೆ ಇದು ಶರ್ಟ್ ಇದು ಬಿ ತೆಗ್ದಿಲ್ಲ.
ಕಣ್ಣು ಮಿಟಿಕ್ ಸಹ ತಿಂದು ಖಾಲಿ ಮಾಡ್ತೇನೆ ಇವಾಗ.
ನಿಂಗಿದು ಬೇಕಿತ್ತ ಮಗನೇ, ವಾಪಸ್ ಹೋಗ್ಬೇಕು ಮಗನೇ.
ಬ್ಯೂಟಿಫುಲ್.
ನಾವು ಸಿಸು
ಸಿಸು ಯಾವ್ದು ಸಿಸುಲ್ ಏನಿದೆ ನೋಡಂತ ಪ್ಲೇಸ್?
ನಾವು Waterfall
okay.
ನಾವು ಈಗ ಸಿಸು ವಿಲೇಜ್ ಅಲ್ಲಿ ಇದ್ದೀವಿ. ಮತ್ತೆ ನೀವು ಎದುರು ಕಾಣಿಸ್ತಿರೋದು ಅದೇ ಸಿಸು ವಾಟರ್ಫಾಲ್. ಪೂರಾ ಫ್ರೋಸನ್ ಆಗಿಬಿಟ್ಟಿದೆ. ಆ್ಯಂಡ್ ಅಲ್ಲಿ ಮೇಲೆ ಹೋಗ್ಬೇಕಂದ್ರೆ ಜಿಪ್ ಲೈನ್ ಮಾಡಿ ಹೋಗ್ಬೇಕು. ಈಗಂತೂ ಅದು ಅವೈಲೇಬಲ್ ಇಲ್ಲ. ಅಲ್ಲಿ ಹರಿತಿರೋದು ಚಂದ್ರ ರಿವರ್, ಫ್ರೋಸ್ ಆಗ್ಬಿಟ್ಟಿದೆ. ಇದೆಲ್ಲ ರಿವರ್ ನೀರು, ಬಟ್ ಎಲ್ಲ ಸ್ನೋ ಆಗ್ಬಿಟ್ಟಿದೆ. ಸ್ನೋ ನೋಡಿ ಇದು. ಓಯ್ ಜಿಪ್ ಲೈನಿಂಗ್ ನಡೀತಿದೆ. ಮತ್ತೆ ಇಲ್ಲಿ ಹರಿತಿರೋ ನದಿ ಬಂದ್ಬಿಟ್ಟು ಚಂದ್ರ ರಿವರ್. ಮತ್ತೆ ಅಲ್ಲಿ ಏನ್ ಕಾಣಿಸ್ತಿದೆಯಲ್ಲ ಅದು ಜೂಮ್ ಮಾಡಪ್ಪಿ, ಅದು ಅಮರ್ನಾಥ್ ಶಿವಲಿಂಗ ಕ್ಷೇತ್ರ ಇದೆ.
ಶಿವಲಿಂಗ.
ಮತ್ತೆ ಮೇಲೆ ನೀರು ವಾಟರ್ಫಾಲ್ ಈಗ ಪೂರಾ ಇಲ್ಲೆಲ್ಲ ಕ್ಯಾಂಪ್ಸ್ ಹಚ್ಚಿದ್ದಾರೆ. ರಿವರು ಹಾಫ್ ಇದೆ, ಇನ್ನೊಂದ್ ಸ್ವಲ್ಪ ಮಾಡೋರಿದ್ದಾರೆ. ಈಗ ಇಲ್ಲಿ ಮೇಲಿಂದ ಹೋಗೋದು ಆ್ಯಂಡ್ ಈ ಕಡೆಯಿಂದ ರಿಟರ್ನ್ ಬರೋದು. ನೋಡೋಣ ಹೆಂಗಾಗುತ್ತೆ. ಆಯ್ತಪ್ಪಿ.
ನೋಡು, ವಿಡಿಯೋ ಇದು ಮಾಡು.
ಹ್ಮ್
ತ್ರೀ ಹಂಡ್ರೆಡ್ ಹೋಗಪ್ಪ.
ಚಂದ ಇಟ್ಕೋ ಬೀಳಾರ್ದಂಗ.
ರಿಟರ್ನ್ ಟಿಕೆಟ್ ಗಿರ್ವೆ ಇಧರ್ नहीं ಶರ್ಟ್.
ಈಗ ಹೋಗ್ತಾರೆ. ಬಾಯ್ ಹೋಗ್ಬಿಟ್ಟ, ಬಾಯ್. ಓ ನಡ್ರಿ ಕೆಳಗೆ ಹೋಗೋಣ, ನೋಡೋಣ. ರಿಟರ್ನ್ ಬರ್ತಾರೆ ಅಂತ ಹೇಳಿದಾರೆ, ಇನ್ನೂ ಬಂದಿಲ್ಲ. ನಾನು ಕೂತ್ಕೊಂಡು ವೇಟ್ ಮಾಡ್ತಿದ್ದೀನಿ. ಹಾ, ಸಿಗ್ನಲ್ ಕೊಡ್ತಿದ್ದಾರೆ ಕಳಿಸ್ಕೊಡಿ ಅಂತ, ಆದರೆ ಇನ್ನೂ ಯಾರೂ ಬರೋಕೆ ರೆಡಿ ಇಲ್ಲ. ಯಾರೋ ಬರ್ತಿದ್ದಾರೆ ಮಾಮೂರ. ಎಲ್ಲರೂ ವೈರ್ ಹಿಡಿದು ಬರ್ತಿದ್ದಾರೆ. ಅಪ್ಪಿ ಹಾಯ್ ಮಾಡು. ಹೆಂಗಿತ್ತು?
Super super.
ಬಂದ ಅಣ್ಣ. ಚಡ್ಡಿ ಹಾಕೊಂಡಂಗ ಅನ್ಸುತ್ತೀವಿ.
ಏ ಬ್ರೇಕ್ ಭಾರಿ ಜೋರ್ ಆಗ್ತಪ್ಪು.
ಹಾ, ಅವ್ರು ಅವಾಗಿಂದ ಸಿಗ್ನಲ್ ಕೊಡ್ಲತ್ತಾರ ಬಿಡ್ರಿ ಬಿಡ್ರಿ ಅಂತ. ಉಳ್ದೋರ್ ಯಾರು ನಿನ್ ಜೊತೆ ಹೋದವ್ರು ಅವ್ರು ಯಾರು ಬಂದೇ ಇರಲ್ಲಪ್ಪ, ಇನ್ನ ಅಲ್ಲೇ ಫೋಟೋ ತಗೊಳ್ತಾರ ಏನೋರಲ್ಲ.
ಬರ್ತದ ಬಿಡು, ತ್ರೀ ಹಂಡ್ರೆಡ್ ರುಪೀಸ್ ವರ್ತು.
ಹಾ,
ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ ಮತ್ತೆ.
ಪರ್ಸ್ ಫೋನ್ ಎಲ್ಲ ಇಟ್ಕೊಂಡಿರು. ಏನ್ ಮಜಾ ಬತ್ತು. ಹೆಂಗ ಅನ್ಸುತ್ತಿತ್ತು ಫೀಲಿಂಗ್, ಹೆಂಗ ಅಲತ್ತಿತ್ತು?
ಚೆನ್ನಾಗಿ ಅನಿಸ್ತು. ಫಸ್ಟ್ ಟೈಮ್ ಮಾಡಿ, ನಾನು ಮಾಡಿರಲಿಲ್ಲ.
ನನಗಾರ ಅಲ್ಲಿ ಹೊಳ್ಳಿನ ಬರೋದ್ರ ಗೊತ್ತಾತನಿಲ್ಲ ಅನ್ಸುತ್ತಿತ್ತು.
ಅವರೇ ಕಳಿಸಿದ್ರು.
ಇದು ಶರ್ಟ್ ಇದು ಬಿ ತೆಗ್ದಿಲ್ಲ ನೀ.
ಪಾಸ್.
ಇದು ಮ್ಯಾ ಹೇಳವ್ರಿಗೆ ಇದು.
ಈಗ ನಾವು ಸಿಸುಲಿ ಮೌಂಟೇನ್ ವ್ಯೂ ಎಂಜಾಯ್ ಮಾಡ್ತಾ ಮ್ಯಾಗಿ ತಿನ್ಬೇಕಂತ ವೇಟ್ ಮಾಡ್ತಿದ್ವಿ. ಮ್ಯಾಗಿ ಆರ್ಡರ್ ಮಾಡಿದ್ದೀವಿ. ಟೇಸ್ಟ್ ಹೇಗಿರುತ್ತೆ ನೋಡೋಣ. ಚಳಿ ಮಾತ್ರ ಡೇಂಜರ್ ಆಗಿದೆ. ಆ್ಯಕ್ಚುಲಿ ಕೋಕ್ಸರ್ ಹೋದಲ್ಲಿ ನಾವು ಮೇಲೆ ಮೌಂಟೇನ್ ಮೇಲೆ ಹೋದಲ್ಲಿ ಚಳಿನೇ ಇರಲಿಲ್ಲ, ಹೀಟಿತ್ತು. ಅಲ್ಲಿ ಸ್ನೋ ಇದ್ರು ಅಲ್ಲಪ್ಪೆ ನಾ ಜಾಕೆಟ್ ಬಿಕೆಟ್ ತೆಗೆದೆಲ್ಲ ಮಾಡಿದ್ರೆ ಏನು ಅನ್ಸಿಲ್ಲ, ಆದರೆ ಇಲ್ಲಿ ಚಳಿ ಇದೆ.
ಹೌದು.
ये मैम कढ़ी राइस है।
ಹೆಂಗ್ರಿ ನೋಡೋಣ.
गरम पानी पीना है सोनिया? गरम पानी।
ನಿಂಗಿದು ಬೇಕಿತ್ತ ಮಗನೇ, ವಾಪಸ್ ಹೋಗ್ಬೇಕು ಮಗನೇ, ನಿಂಗಿದು ಬೇಕಿತ್ತ ಮಗನೇ.
पानी के पैसे ले लो। हाँ,
ನೈಸ್ ಹೆಂಗಪ್ಪ.
ಸೂಪರ್.
ಫಸ್ಟ್ ಟೈಮ್ ನಾನು ಸ್ನೋ ನೋಡಿದ್ದು, ಫಸ್ಟ್ ಟೈಮ್ ನಾನು ಹಿಲ್ ಸ್ಟೇಷನಲ್ಲಿ ಮ್ಯಾಗಿ ತಿಂತಿರೋದು.
ಕಣ್ಣು ಮಿಟಿಕ್ ಸಹ ತಿಂದು ಖಾಲಿ ಮಾಡ್ತೇನೆ ಇವಾಗ.
ಹಾಂ, ಅದಕ್ಕೆ ನಾ ಈಗ ಜಲ್ದಿ ಬಿತ್ತೈತಿ ನಾವೇ.
खाने डालो किसी को। मैडम चाय और बना दो। पानी पी ले सोनिया, दो चाय बना दो सोनिया, ज्यादा पीनी पड़ेगी।
ಪೂರ ತಿಂತಿ.
ವಿಡಿಯೋದಲ್ಲಿ ಕಾಣ್ತಿರುವ ಲೇಕ್ ಬಂದ್ಬಿಟ್ಟು ಸಿಸು ಅಂತೆ, ಸಿಸು ಲೇಕು. ಕಂಪ್ಲೀಟು ಬರ್ಫ್ ಆಗ್ಬಿಟ್ಟಿದೆ ಇದೆಲ್ಲ, ನೀರೇ ಇಲ್ಲ ಜಾಸ್ತಿ. ಎಲ್ಲ ಬರ್ಫಲ್ಲ ಇದು.
ಹಾಂ.
ಸೊ ಇದು ಸಿಸು ವಿಲೇಜ್ನ ವಿಡಿಯೋ ಇದಾಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, keep watching.